ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ರೈತ ಇವತ್ತು ಸಂಕಷ್ಟದಲ್ಲಿದ್ದಾನೆ. ಈ ಸಂಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ತಮಗೇನಾದರೂ ನಾವು ಕಟ್ಟಿದಂಥ ಆ ಒಂದು ಬೆಳೆ ವಿಮೆಯ ಪ್ರೀಮಿಯಮಿನಿಂದ ಏನಾದರೂ ಅನುಕೂಲ ಆಗ್ಬೋದು ಅಂತೇಳಿ ಅವ ಯೋಚನೆ ಮಾಡಿದರೆ, ಇವತ್ತು ಬಹುಶಃ ಆ ರೈತನಿಗೆ ಕೇಂದ್ರ ಸರ್ಕಾರ ಪ್ರಾಯೋಜಿತ ಆ ಒಂದು ಹವಾಮಾನ ಆಧಾರಿತಂಥ ಬೆಳೆಯಿಂದ ಅವನಿಗೆ ಸರಿಯಾದಂಥ ಆ ಒಂದು ಪರಿಹಾರ ಕೊಡುವಂಥ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಮತ್ತು ಸಂಬಂಧಪಟ್ಟಂಥ ಇಲಾಖೆ ಮಾಡ್ತಾ ಇಲ್ಲ. ಇವತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ತೋಟಗಾರಿಕಾ ಬೆಳೆ ಬೆಳೆಯುವಂಥ ಒಂದು ಜಿಲ್ಲೆ. ಈ ತೋಟಗಾರಿಕಾ ಬೆಳೆಯಿಂದ ಇವತ್ತು ಈ ಜಿಲ್ಲೆಯ ಆರ್ಥಿಕತೆಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ ಈ ಅಡಿಕೆ ಮತ್ತು ಕಾಳುಮೆಣಸು. ಈ ಅಡಿಕೆ ಮತ್ತು ಕಾಳುಮೆಣಸಿನ ಮುಖಾಂತರ ನೂರಾರು ಸಹಕಾರಿ ಸಂಘಗಳು, ಆ ನೂರಾರು ಸಹಕಾರಿ ಸಂಘಗಳಲ್ಲಿ ನೌಕರರು, ಸದಸ್ಯರು ಇವತ್ತು ಜೀವನವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲ ಬಹುಶಃ ಈ ಭಾಗದ ಅಡಿಕೆ ಬೆಳೆಗಾರರ ಆ ಒಂದು ವ್ಯವಸ್ಥೆಯಿಂದ ಇವತ್ತು ಜೀವನವನ್ನು ಕಟ್ಟಿಕೊಂಡಂಥ ಸಂದರ್ಭದಲ್ಲಿ ಈ ವರ್ಷ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುರಿದಂಥ ಅಕಾಲಿಕ ಮಳೆ ಮತ್ತು ಆ ಕುಂಭದ್ರೋಣ ಮಳೆ, ಪ್ರಾಕೃತಿಕ ವಿಕೋಪ, ಇದರಿಂದಾಗಿ ಹೆಚ್ಚು ನಷ್ಟವನ್ನು ಅನುಭವಿಸಿದವರು ಅಡಿಕೆ ಬೆಳೆಗಾರರು. ಇವತ್ತು ಅಡಿಕೆಗೆ ಒಂದು ಕಡೆಯಿಂದ ಮಳೆ ಜಾಸ್ತಿಯಾಗಿ ಕೊಳೆ ರೋಗ, ಮತ್ತೊಂದು ಕಡೆಯಿಂದ ಎಲೆಚುಕ್ಕೆ ರೋಗ, ಇನ್ನೊಂದು ಬದಿಯಿಂದ ಹಳದಿ ರೋಗ, ಅದರ ಜೊತೆಯಲ್ಲಿ ಮರವೇ ಸತ್ತು ಹೋಗುವಂಥ ಒಂದು ಪರಿಸ್ಥಿತಿ ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಇಂಥ ಒಂದು ಸಂದರ್ಭದಲ್ಲಿ ರೈತನಿಗೆ ಸರ್ಕಾರ ಆ ಪ್ರಾಕೃತಿಕ ವಿಕೋಪದಡಿಯಲ್ಲಿ ಏನಾದರೂ ಸಹಾಯಧನವನ್ನು ಕೊಡಬೇಕು. ಆದರೆ ಮುಖ್ಯಮಂತ್ರಿಯವರೇ ಹೇಳಿದ ಪ್ರಕಾರ 90% ಬೆಳೆ ಹಾನಿಯಾಗಿದೆ ಈ ರಾಜ್ಯದಲ್ಲಿ ಅಂತೇಳಿ ಹೇಳ್ತಾರೆ. ಅದಕ್ಕೆ ಕೇಂದ್ರದಿಂದ ಪರಿಹಾರ ಕೊಡಬೇಕು ಅಂತೇಳಿ ಅವರು ಕೊಟ್ಟಂತ ಒಂದು ಹೇಳಿಕೆ, ನಾನು ಅದನ್ನೇ ಉಲ್ಲೇಖ ಮಾಡದಿದ್ದರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಅದೇ ರೀತಿಯ ಒಂದು ವಾತಾವರಣ ಇದೆ.
ಇಂಥ ಒಂದು ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಅಡಿಕೆ ಬೆಳೆಗಾರ ಮತ್ತು ಕಾಳುಮೆಣಸು ಬೆಳೆಗಾರ ಯಾವಾಗ ನರೇಂದ್ರ ಮೋದಿಯವರು, ಈ ದೇಶದ ಪ್ರಧಾನಿಯವರು ಹವಾಮಾನ ಆಧಾರಿತವಂತ ಬೆಳೆ ವಿಮೆಯನ್ನು ತಂದರು, ಆಹಾರ ಬೆಳೆಗಳಿಗೆ ಸಂಬಂಧಪಟ್ಟಂತ ಪ್ರಧಾನಮಂತ್ರಿ ಫಸಲು ಬಿಮಾ ಯೋಜನೆಯನ್ನು ತಂದರು. ಆ ಯೋಜನೆಯ ಫಲಾನುಭವಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ರೈತ ಇವತ್ತು ಬಹಳಷ್ಟು ಸವಲತ್ತನ್ನು ಪಡ್ಕೊಂಡಿದ್ದಾನೆ, ಬೆಳೆ ವಿಮೆಯನ್ನು ಪಡ್ಕೊಂಡಿದ್ದಾನೆ. ನಾನು ಕೂಡ ಒಬ್ಬ ರೈತನಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಾನು ಕೂಡ 4-5 ವರ್ಷದಿಂದ ಬೆಳೆ ವಿಮೆಯನ್ನು ಪಡ್ಕೊಂಡಿದ್ದೇನೆ. ಕೇಂದ್ರ ಸರ್ಕಾರದ ಆ ಒಂದು ಹವಾಮಾನ ಆಧಾರಿತ ಬೆಳೆ ವಿಮೆಯ ನಿಯಮಾವಳಿ ಪ್ರಕಾರ ರೈತ 5% ಪ್ರೀಮಿಯಂ ಅನ್ನು ಕಟ್ಟಬೇಕು. ಕೇಂದ್ರ ಸರ್ಕಾರ 10% ಪ್ರೀಮಿಯಂ ಅನ್ನು ಕೊಡ್ತದೆ. ರಾಜ್ಯ ಸರ್ಕಾರ ಕೂಡ 10% ಪ್ರೀಮಿಯಂ ಅನ್ನು ಕಟ್ಟಬೇಕು. 25% ಪ್ರೀಮಿಯಂ ಅನ್ನು ಒಟ್ಟು ಆ ವಿಮಾ ಕಂಪನಿಗೆ ಕಟ್ಟಬೇಕು. ವಿಮಾ ಕಂಪನಿ ಏನಾದರೂ ನಮಗೆ ನಷ್ಟ ಆಗ್ತದೆ ಅಂತ ಹೇಳಿದರೆ ಆ ಉಳಿಕೆ ಹಣವನ್ನು ರಾಜ್ಯ ಸರ್ಕಾರ ಮತ್ತು ರೈತ ಕಟ್ಟಬೇಕು. ಈ ಸಲ ರಾಜ್ಯ ಸರ್ಕಾರ 20% ಪ್ರೀಮಿಯಂ ಕಟ್ಟಿದೆ, ಕೇಂದ್ರ ಸರ್ಕಾರ 10% ಕಟ್ಟಿದೆ, ರೈತ 5% ಪ್ರೀಮಿಯಂ ಅನ್ನು ಕಟ್ಟಿದ್ದಾರೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬ ರೈತ ಒಂದು ಎಕರೆಗೆ ಕನಿಷ್ಠ 18,000 ಪ್ರೀಮಿಯಂ ಅನ್ನು ಸರ್ಕಾರದ ಪಾಲು ಸೇರಿ ಟಾಟಾ ಇನ್ಶೂರೆನ್ಸ್ ಕಂಪನಿ ಕಟ್ತಾನೆ. 18,000 ಚಿಲ್ಲರೆ ನಾನು ಕೊಟ್ಟಿದ್ದೇನೆ ಅಂಕಿಅಂಶಗಳನ್ನು. ಆದರೆ ಇವತ್ತು 18,000 ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ರೈತನ ಪ್ರೀಮಿಯಂ ಅನ್ನು ಕೊಡುವುದು ಬಿಡಿ, ಆ ರೈತನಿಗೆ 12,000 ಫಸಲು ವಿಮೆಯ ಪರಿಹಾರ ಮೊತ್ತವನ್ನು ಇವತ್ತು ಅಡಿಕೆ ಬೆಳೆಗಾರನಿಗೆ ಪುತ್ತೂರು ತಾಲೂಕಿನ ಕೆಯ್ಯೂರು ಗ್ರಾಮದ ಒಬ್ಬ ರೈತನಿಗೆ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಅಂದ್ರೆ ಇವತ್ತು ಪ್ರೀಮಿಯಂ ಅಮೌಂಟ್ ಕೂಡ ಆ ರೈತನಿಗೆ ಸಿಗ್ತಾ ಇಲ್ಲ. ಸುಮಾರು 5,000 ರೂಪಾಯಿ ಪ್ರೀಮಿಯಂ ಮೊತ್ತಕ್ಕಿಂತಲೂ ಕಡಿಮೆ ಇದೆ ಒಂದು. ಇನ್ನೊಂದು, ಇದಕ್ಕೆ ಮಾನದಂಡ ಏನು ಅಂತೇಳಿ ಕೇಂದ್ರ ಸರ್ಕಾರ ಒಂದು ಮಾನದಂಡವನ್ನು ಮಾಡಿದೆ. ಆ ಮಾನದಂಡವನ್ನು ಇವತ್ತು ರಾಜ್ಯ ಸರ್ಕಾರ ಪಾಲನೆ ಮಾಡ್ತಾ ಇದೆ. ಒಂದು, ಪ್ರಾಕೃತಿಕ ವಿಕೋಪಗಳು.
ಮಳೆ ಹಾನಿ, ಅದೇ ರೀತಿಯಲ್ಲಿ ಟೆಂಪರೇಚರ್, ಉಷ್ಣಾಂಶ, ಈ ಎಲ್ಲ ಬಾಧೆಯಿಂದ ಒಬ್ಬ ರೈತ ತನ್ನ ಬೆಳೆಯನ್ನು ಕಳ್ಕೊಂಡಾಗ ಅವನಿಗೆ ಆ ಒಂದು ಪರಿಹಾರದ ಮೊತ್ತವನ್ನು ವಿಮಾ ಕಂಪನಿ ನೀಡಬೇಕು. ಇದಕ್ಕೆ ಬೇಕಾಗಿ ಇವತ್ತು ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ಅಭಿವೃದ್ಧಿ ಆಯುಕ್ತಾಲಯ, ರಾಜ್ಯದ ಅಭಿವೃದ್ಧಿ ಆಯುಕ್ತಾಲಯ ಸೇರಿಕೊಂಡು ಇದನ್ನು ಮಾನಿಟರ್ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಕೇಂದ್ರ ಸರ್ಕಾರ ಪ್ರಾಯೋಜಿತ ಯೋಜನೆ ಆದರೂ ಅನುಷ್ಠಾನ ಮಾಡುವಂಥದ್ದು ರಾಜ್ಯ ಸರ್ಕಾರ. ಜಿಲ್ಲೆಯಲ್ಲಿ ಕಾಲಕಾಲಕ್ಕೆ ಆ ಟರ್ಮ್ ಶೀಟನ್ನು ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ನಮ್ಮ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು ಸೇರಿಕೊಂಡು ಅದನ್ನು ಮಾಡುವಂಥದ್ದು ಮಾಡ್ತಾರೆ. ಇವತ್ತು ಯಾಕೆ ಈ ಬೆಳೆ ವಿಮೆ ಕಡಿಮೆ ಆಯಿತು ಅಂತ ಹೇಳುವಂಥದ್ದು ಪ್ರಶ್ನೆ, ರೈತರ ಪ್ರಶ್ನೆ. ಮಳೆ ಜಾಸ್ತಿ ಬಂದಿದೆ, ಹಾನಿ ಜಾಸ್ತಿ ಆಗಿದೆ, ಬೆಳೆ ನಷ್ಟ ಆಗಿದೆ, ಇದಾದ್ರೂ ಯಾಕೆ ನಮಗೆ ಬೆಳೆ ಇದು ಪರಿಹಾರ ಸರಿಯಾಗಿ ಬರ್ತಾ ಇಲ್ಲ ಅಂತೇಳಿ. ಇವತ್ತು ನಾವು ಕಂಡುಕೊಂಡಾಗೆ ಅವರು ಬೆಳೆ ವಿಮೆ ಕೊಡಬೇಕಿದ್ರೆ ಒಂದು ಗ್ರಾಮ ಪಂಚಾಯತನ್ನು ಒಂದು ಯೂನಿಟ್ ಅಂತ ಮಾಡ್ತಾರೆ. ಆ ಗ್ರಾಮ ಪಂಚಾಯತಲ್ಲಿ ಎಷ್ಟು ಮಳೆ ಬಂದಿದೆ ಅಂತೇಳಿ, ಎಷ್ಟು ಹವಾಮಾನ ವೈಪರೀತ್ಯ ಆಗಿದೆ ಅಂತೇಳಿ. ಅದಕ್ಕೆ ಬೇಕಾಗಿ ಒಂದು ಗ್ರಾಮದಲ್ಲಿ ಒಂದು ಮಳೆ ಮಾಪಕ ಇದೆ, ಇರಬೇಕು, ಮತ್ತೊಂದು ಹವಾಮಾನ ಮಾಪಕ ಇರಬೇಕು, ಎರಡು ಮಾಪಕಗಳು ಅಲ್ಲಿ ಇರಬೇಕು. ಆದರೆ ನಾನು ನನ್ನ ಗ್ರಾಮದಲ್ಲಿ ಕೇಳಬೇಕಿದ್ರೆ ನನ್ನಲ್ಲಿ ಮಳೆ ಮಾಪಕ ಇಲ್ಲ, ನನ್ನ ಗ್ರಾಮದಲ್ಲಿ ಹವಾಮಾನ ಮಾಪಕವೂ ಇಲ್ಲ. ಇಂಥ ಸಂದರ್ಭದಲ್ಲಿ ಅವರು ಏನು ಮಾನದಂಡ ಇಟ್ಟುಕೊಳ್ತಾರೆ ಅಂತೇಳಿ ನಾನು ಕೇಳಿದಾಗ ಹೇಳಿದ್ರು, ಪಕ್ಕದ ಗ್ರಾಮದ ಮಳೆ ಮಾಪಕವನ್ನು ನಾವು ಪರಿಗಣಿಸ್ತೇವೆ ಅಂತೇಳಿ. ಪಕ್ಕದ ಗ್ರಾಮದಲ್ಲಿಯೂ ಇಲ್ಲ. ಇಂಥ ಸಂದರ್ಭದಲ್ಲಿ ಏನು? ಮತ್ತೆ ಮಳೆ ಮಾಪಕವನ್ನು ಯಾರು ಪರೀಕ್ಷೆ ಮಾಡ್ತಾರೆ, ಯಾರಾದರೂ ವರದಿಯನ್ನು ಕೊಡ್ತಾರೆ? ಇದೆಲ್ಲವೂ ಈ ತಾಂತ್ರಿಕ ಸಮಸ್ಯೆಗಳು ಇವತ್ತು ವ್ಯಾಪಕವಾಗಿ ಇಡೀ ಜಿಲ್ಲೆಯಲ್ಲಿ ಇದೆ. ಇದನ್ನು ಬಗೆಹರಿಸದೆ ಬಹುಶಃ ಒಂದು ವೈಜ್ಞಾನಿಕವಾಗಿ ಒಬ್ಬ ರೈತನಿಗೆ ಬೆಳೆ ವಿಮೆ ಸಿಗ್ಲಿಕ್ಕೆ ಇದು ಸಾಧ್ಯ ಇಲ್ಲ. ಇವತ್ತು ಸರ್ಕಾರ ಇದರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಸರ್ಕಾರ ಈ ಹವಾಮಾನ ಆಧಾರಿತಂತ ಬೆಳೆ ವಿಮೆಗೆ ಆ ಹವಾಮಾನದ ವೈಪರೀತ್ಯಗಳನ್ನು ಸರಿಯಾಗಿ ಮಾಪನ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡಬೇಕು.
ಇದಕ್ಕೆ ಸರ್ಕಾರ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ? ಒಂದು. ಇನ್ನು ವಿಮಾ ಕಂಪನಿಗಳು ಇವತ್ತು ಲಾಭವನ್ನೇ ನೋಡ್ತಾ ಇದೆ. ನಾನು ಕಂಡುಕೊಂಡಾಗೆ ಮೊದಲಿನ 3 ವರ್ಷ ನಮ್ಮ State Bank of India insurance company ವಿಮಾ ಕಂತನ್ನು ಏನು ಟೆಂಡರ್ ಅಂತ ತಕೊಂಡು ಅವತ್ತು ಬಹಳ ಪ್ರಾಮಾಣಿಕವಾಗಿ ಆ ವಿಮಾ ಮೊತ್ತವನ್ನು ಕೊಡುವಂತ ಕೆಲಸವನ್ನು ಮಾಡಿತ್ತು. ಆಮೇಲೆ ಕಳೆದ 2 ವರ್ಷದಿಂದ ಟಾಟಾ ಇನ್ಶೂರೆನ್ಸ್ ಕಂಪನಿಯವರು ತಗೊಂಡಿದ್ದಾರೆ. ಟಾಟಾ ಇನ್ಶೂರೆನ್ಸ್ ಕಂಪನಿಯವರು ತಗೊಂಡಾಗ ಅವರು ಟೆಂಡರ್ ಹಾಕಬೇಕಿದ್ರೆ ಟರ್ಮ್ ಶೀಟ್ ಅನ್ನು ಬದಲಾವಣೆ ಮಾಡಿ ಅವರಿಗೆ ಟೆಂಡರ್ ತಗೊಳ್ಳುವಂತ ಕೆಲಸವನ್ನು ಮಾಡಿದರು. ಈ ಟರ್ಮ್ ಶೀಟ್ ಬದಲಾವಣೆ ಮಾಡಿದ ಮೇಲೆ ವಿಮಾ ಮೊತ್ತ ಕಡಿಮೆ ಆಯಿತು, ಪ್ರೀಮಿಯಂ ಮೊತ್ತ ಕಡಿಮೆ ಆಗಲಿಲ್ಲ, ನಾವು ಕಟ್ಟುವಂತ ಮೊತ್ತ ಕಡಿಮೆ ಆಗಲಿಲ್ಲ, ರೈತನಿಗೆ ಸಿಗುವಂತ ಆ ಒಂದು ಏನು ವಿಮೆಯ ಮೊತ್ತ ಕಡಿಮೆ ಆಯಿತು, ಪರಿಹಾರ ಮೊತ್ತ, ಸರಿ, ಪರಿಹಾರ ಮೊತ್ತ ಕಡಿಮೆ ಆಯಿತು. ಇವತ್ತು ನಾನು ನಿನ್ನೆ ಜಿಲ್ಲಾಧಿಕಾರಿಗಳಲ್ಲಿ ಮಾತಾಡಿದೆ, ನಾನು ಇನ್ಶೂರೆನ್ಸ್ ಕಂಪನಿಯವರಲ್ಲಿಗೆ ಡೆಲ್ಲಿಗೆ ಫೋನ್ ಮಾಡಿ ಮಾತಾಡಿದೆ, ಹಾರ್ಟಿಕಲ್ಚರ್ ಡೆಪ್ಟಿ ಡೈರೆಕ್ಟರ್ಗೆ ಮಾತಾಡಿದೆ. ಎಲ್ಲರೂ ಮಾತಾಡುವಾಗ ಹೇಳುವಂಥದ್ದು, 2 ವರ್ಷದ ನಮ್ಮ ಇಲ್ಲಿಯ ಮಳೆ ಒಂದೇ ರೀತಿಯಾಗಿದೆ ಅಂತೇಳಿ, ಕಳೆದ ವರ್ಷ ಮತ್ತು ಈ ವರ್ಷ ಒಂದೇ ರೀತಿಯಾಗಿತ್ತು, ಹಾಗೆ ನಮಗೆ ಪರಿಹಾರ ಮೊತ್ತ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ನಾನು ಹೇಳುವಂಥದ್ದು, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿದ್ದಂಥ ಮಳೆಯ ಅವರ ವರದಿ, ಇಲ್ಲಿ ಎಕ್ಸಸ್ ಮಳೆ ಇದೆ ಇವತ್ತು. ಇವರು ಯಾವ ವರ್ಷವನ್ನು ಪರಿಗಣನೆಗೆ ತಗೊಳ್ತಾರೆ? ನಾವು ಪ್ರೀಮಿಯಂ ಅಮೌಂಟ್ ಕಟ್ಟಿದ್ದು 2024 ಜುಲೈ 31ಕ್ಕೆ, ಜುಲೈ 31ಕ್ಕೆ. ನಾನು ಕಂಡುಕೊಂಡಾಗೆ ಇನ್ಸೂರೆನ್ಸು ಯಾವಾಗಲೂ ಒಂದು ವರ್ಷಕ್ಕೆ ಇರ್ತದೆ, ಒಂದು ಹಂಗಾಮಿಗೆ ಇರ್ತದೆ. ನಮಗೆ ಅಂದ್ರೆ ಆರ್ಥಿಕ ವರ್ಷ ಅಂತ ಹೇಳ್ತೇವೆ ನಾವು ನಮ್ಮ ಲೈಫ್ ಇನ್ಸೂರೆನ್ಸ್. ಇವರಿಗೆ ಬೆಳೆ ಹಂಗಾಮಿಗೆ ಇರ್ತದೆ. ಒಂದು ಹಂಗಾಮ ಅಂದ್ರೆ ಒಂದು ವರ್ಷ. ಆ ಒಂದು ವರ್ಷದಲ್ಲಿ 2024ರಲ್ಲಿ ಎಷ್ಟು ಮಳೆ ಬಂದಿದೆ, 2025ರಲ್ಲಿ ಮಳೆ ಎಷ್ಟು ಬಂದಿದೆ ಅಂತ ನೋಡ್ಬೇಕು. ಜುಲೈ 31ಕ್ಕೆ ನಮ್ದು ಪ್ರೀಮಿಯಂ ಅಮೌಂಟ್ ಕಟ್ಟಿದರೆ 2024ಕ್ಕೆ, 2025 ಆಗಸ್ಟ್ 1ಕ್ಕೆ ಅದು ಮುಗಿಬೇಕು. ಈ ಮಧ್ಯದಲ್ಲಿ ಬಂದಂತ ಮಳೆ ಎಷ್ಟು ಎಷ್ಟು ಹಾನಿಯಾಗಿದೆ? ಬಹುಶಃ ನಮಗೆ ಕುಂಭದ್ರೋಣ ಮಳೆ ಮೇ 30ಕ್ಕೆ ಒಂದು ಬಂದಿತ್ತು, ನೀವು ಗಮನಿಸಿರಿ ಅಂತ. ಬೆಳ್ಳಿಪಾಡಿ ಈ ಭಾಗದಲ್ಲಿ ಆದಂತ ಹಾನಿ, ಅಪಾರವಾದಂತ ಹಾನಿ ನಮ್ಮ ಪುತ್ತೂರು ತಾಲೂಕಲ್ಲಿ ಆಯಿತು, ಬೇರೆ ಎಲ್ಲಿಯೂ ಆಗಲಿಲ್ಲ ನಾನು ಕಂಡುಕೊಂಡಾಗೆ. ಇದನ್ನು ಅವರು ಈ ಮಳೆ ಹಾನಿಯನ್ನು ಪರಿಗಣಿಸ್ತಾರಾ ಅಂತ ಹೇಳುವಂಥದ್ದು. ಅದರ ಜೊತೆಯಲ್ಲಿ ಯಾಕಂದ್ರೆ ಇದೊಂದು ಮೂಲಭೂತವಾದಂಥ ಪ್ರಶ್ನೆ. ಇನ್ಶೂರೆನ್ಸ್ ಕಂಪನಿಯವರು ಈ 2 ವರ್ಷದ ಆ 12 ತಿಂಗಳ ಮಾನದಂಡದ ಅಡಿಯಲ್ಲಿ ಇದನ್ನು ಕೊಡ್ತಾರ ಅನ್ನುವಂಥದ್ದು ಒಂದು. ಕೊಡುದಿದ್ರೆ ನಮಗೆ ಆದಂಥ ಹಾನಿಯ ಬಗ್ಗೆ ಅವರು ಅದನ್ನು ಲೆಕ್ಕ ಹಾಕಿದಾರ ಅಂತ ಹೇಳುವಂಥದ್ದು. ಇನ್ನೊಂದು, ಇವತ್ತು ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಬೇಕಿದ್ರೆ ನಾವು ವರ್ಷದಿಂದ ವರ್ಷಕ್ಕೆ ಲೇಟ್ ಮಾಡ್ತಾರೆ. ಈ ಸಲ ನಾವು 2025ರಲ್ಲಿ ಸೆಪ್ಟೆಂಬರಲ್ಲಿ ನಾವು ಕಟ್ಟಿದ್ದು, ಸರಿಯಲ್ಲ? ಸೆಪ್ಟೆಂಬರಲ್ಲಿ ಕಟ್ಟಿದ್ದು. ಕಳೆದ ಸಲ ನಾವು ಜುಲೈಯಲ್ಲಿ ಕಟ್ಟಿದ್ದು. ಆ ಮಧ್ಯದಲ್ಲಿ ಒಂದು ತಿಂಗಳು 2 ತಿಂಗಳು ಮಳೆಗಾಲ, ವಿಪರೀತ ಮಳೆ ಬರ್ತದೆ, ಅದು ಲ್ಯಾಪ್ಸ್ ಆಯಿತು. ಅಲ್ಲಿ ನಮಗೆ ಬೆಳೆ ಹಾನಿ ಆದದನ್ನು ಯಾರು ಭರ್ತಿ ಮಾಡ್ತಾರೆ? ಸರಿಯಲ್ಲ? ಇನ್ನೊಂದು, ನಾವು ಜುಲೈಗೆ ಪ್ರೀಮಿಯಂ ಅಮೌಂಟ್ ಕಟ್ಟಿದ್ದೇವೆ, ನಮಗೆ ಡಿಸೆಂಬರ್ ತನಕ ಈ ತನಕ ನಮಗೆ ಆ ವಿಮಾ ಪರಿಹಾರ ಮೊತ್ತ ನಮಗೆ ಸಿಗ್ಲಿಲ್ಲ. 5 ತಿಂಗಳಾಯ್ತು. ಏನು, ಒಂದು ವರ್ಷ ಕಳೆದು 5 ತಿಂಗಳಾಯ್ತು. 5 ತಿಂಗಳ ಮೊತ್ತವನ್ನು ಇನ್ಶೂರೆನ್ಸ್ ಕಂಪನಿಯವರು ಇಟ್ಟುಕೊಳ್ತಾರೆ. ರೈತನಿಗೆ ತಕ್ಷಣ ಅದನ್ನು ಪಾವತಿ ಮಾಡಬೇಕಲ್ಲ, ಎಷ್ಟು ಸಮಯ ಬೇಕು ಈಗ ಈ ಒಂದು IT BT ಯುಗದಲ್ಲಿ? 24 ಗಂಟೆಯಲ್ಲಿ ಲೆಕ್ಕ ಮಾಡಿ ಕೊಡ್ತಾರೆ. ಇವತ್ತು ಒಂದು ತಿಂಗಳು ತಗೊಳ್ಳಿ, ಇಲ್ಲಿ 5 ತಿಂಗಳು ರೈತನಿಗೆ ಡಿಲೇ ಆಯಿತು. ಪುನಃ ಯಾವುದು ಇನ್ಶೂರೆನ್ಸ್ ಪರಿಹಾರ ಧನವನ್ನು ಕೊಡಲಿಕ್ಕೆ. ಈ ರೀತಿಯಾಗಿ ಒಂದು ರೈತರ ಶೋಷಣೆಯನ್ನು ಇವತ್ತು ಈ ಇನ್ಶೂರೆನ್ಸ್ ಕಂಪನಿಯವರು ಮತ್ತು ಸರ್ಕಾರ ಕೂಡ ಇದರಲ್ಲಿ ಭಾಗಿಯಾಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ಈ ರೀತಿಯ ಸಮಸ್ಯೆಗಳು ಬಂದಾಗ ತಕ್ಷಣ ಸರ್ಕಾರ ಅದಕ್ಕೆ ಸ್ಪಂದನೆ ಕೊಡಬೇಕು. ಸರ್ಕಾರ ಇಲ್ಲಿ ಏನೇನು ಲೋಪದೋಷಗಳಿದೆ ಇದನ್ನು ಸರಿಪಡಿಸಿಕೊಳ್ಳುವಂತ ಕೆಲಸವನ್ನು ಮಾಡಬೇಕು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ರೈತ ಬೀದಿಗಿಳಿದು ಹೋರಾಟ ಮಾಡುವಂತ ಒಂದು ಚಾಳಿಯನ್ನು ಬಿಟ್ಟು ಬಿಟ್ಟಿದ್ದಾನೆ. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ರೈತ ಬೀದಿಗಿಳಿದು ಹೋರಾಟ ಮಾಡುವಂತ ಒಂದು ಅನಿವಾರ್ಯತೆ ಬರ್ಬೋದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ರೈತನಿಗೆ NDRF ಇರ್ಬೋದು, SDRF ಇರ್ಬೋದು, ಇದರಲ್ಲಿ ಯಾವುದೇ ಪರಿಹಾರವನ್ನು ಇಲ್ಲಿ ಕೊಡುವುದಿಲ್ಲ. ಇವತ್ತು ಬೆಳೆ ವಿಮೆಯಲ್ಲಿಯೂ ಕನಿಷ್ಠ ಪರಿಹಾರವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕೃಷಿ ಅಭಿವೃದ್ಧಿಗೆ ಪೂರಕವಾಗಿ ಯಾವುದೇ ಇಲಾಖೆಗಳು ಇವತ್ತು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇಲ್ಲ. ಕಾರಣ ಅಂದ್ರೆ ಅಲ್ಲಿ ಸಿಬ್ಬಂದಿಗಳಿಲ್ಲ, ತೋಟಗಾರಿಕೆಯಲ್ಲಿ ಇಲ್ಲ, ಕೃಷಿ ಇಲಾಖೆಯಲ್ಲಿ ಅಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ. ಈ ಎಲ್ಲ ಸಮಸ್ಯೆಗಳ ಮಧ್ಯೆ ಇವತ್ತು ರೈತ ಇವತ್ತು ಇಲ್ಲಿ ತನ್ನ ಕಾಲ ಮೇಲೆ ತಾನು ನಿಂತು ಒಳ್ಳೆ ಕೃಷಿಯನ್ನು ಮಾಡಬೇಕು ಅಂತ ಆದರೆ ಬಹುಶಃ ಇವತ್ತು ಅವನು ಆರ್ಥಿಕ ಸಮಸ್ಯೆಗಳನ್ನೇ ನಂಬಿ ಇವತ್ತು ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ. ಇವತ್ತು ಆರ್ಥಿಕ ಸಮಸ್ಯೆಗಳಿಂದ ಸಾಲ ಪಡ್ಕೊಂಡಂತ ರೈತ ಮತ್ತೆ ಸಾಲ ಮರುಪಾವತಿ ಮಾಡುವಂತ ಈ ಒಂದು ಸಂದರ್ಭದಲ್ಲಿ ಬಹುಶಃ ರೈತ ಇವತ್ತು ಯಾವುದೇ ಕಾರಣಕ್ಕೆ ಆ ಸಾಲ ಮರುಪಾವತಿ ಮಾಡಲಿಕ್ಕೂ ಇವತ್ತು ಕಷ್ಟಪಡುವಂತ ಒಂದು ಕೆಲಸ ಆಗಿದೆ. ಅದಕ್ಕೆ ಬೇಕಾಗಿ ಇವತ್ತು ಸಹಕಾರಿ ಸಂಘಗಳು ಕೂಡ ಇದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ಆ ರೈತನ ಪರವಾಗಿ ನಿಲ್ಲುವಂತ ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ನಾನು ಇವತ್ತು ಸರ್ಕಾರಕ್ಕೆ ಮತ್ತು ನಮ್ಮ ಇಲಾಖೆಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಹೇಳುವಂಥದ್ದು, ತಕ್ಷಣ ಇನ್ಶೂರೆನ್ಸ್ ಕಂಪನಿಯನ್ನು ಕರೆದು ಇವತ್ತು ಅಲ್ಲಿ ಆದಂಥ ಆ ಲೋಪಗಳನ್ನು ಸರಿಪಡಿಸಿ ರೈತನಿಗೆ ಸರಿಯಾದಂಥ ವಿಮಾ ಮೊತ್ತವನ್ನು ಪಾವತಿಸಬೇಕು. ಅದಕ್ಕೆ ಇನ್ನು ಹೆಚ್ಚು ಕಾಲಾವಕಾಶ ಅಂತ ತಗೊಳ್ಬಾರ್ದು. ಯಾಕಂದ್ರೆ ಈಗಾಗಲೇ 5 ತಿಂಗಳು ಅವಧಿ ಮೀರಿದೆ. ಇನ್ನೂ ಕಾಲಾವಕಾಶ ತಗೊಂಡ್ರೆ ಬಹುಶಃ ರೈತ ಖಂಡಿತ ತನ್ನ ಹೋರಾಟಕ್ಕೆ ಇಳಿಯುವಂಥ ಸಂದರ್ಭಗಳು ಬರ್ಬೋದು. ಅದಕ್ಕೆ ಬೇಕಾಗಿ ನಾನು ಭಾರತೀಯ ಜನತಾ ಪಾರ್ಟಿ ಮತ್ತು ರೈತರ ಪರವಾಗಿ ಹೇಳುವಂಥದ್ದು, ಒಂದು ವಾರದ ಕಾಲಾವಕಾಶವನ್ನು ಕೂಡ ನಾವು ಕೊಡ್ತೇವೆ. ನಾವು ಕೂಡ ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ಹೋರಾಟಕ್ಕೆ ಇಳಿಯುವಂಥ ಆ ಒಂದು ಅನಿವಾರ್ಯತೆಯ ದೃಷ್ಟಿಯಿಂದ ನಾವು ಕೂಡ ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಮಗೂ ಬಂದ ಮಾಹಿತಿ ಪ್ರಕಾರ ಈ ಸಲ ಅವರು ಪಾವತಿ ಮಾಡಿ ಲೇಟ್ ಮಾಡಿದ್ರು. ಯಾಕಂತಂದ್ರೆ ಪಾವತಿಯ ಹಂತದಲ್ಲಿ ಅವರು ಕೌಂಟ್ ಮಾಡುವಾಗ ಈ ಸಲ ದೊಡ್ಡ ಮೊತ್ತದ ಪರಿಹಾರ ರೈತರಿಗೆ ಕೊಡಬೇಕಾಗಿ ಬರ್ತದೆ ಅಂತ ಗೊತ್ತಾಯ್ತು. ಅಂದ್ರೆ ಕಳೆದ ಸಾಲಿನ ಬಂದ ಮಳೆಯ ಕಾರಣ ಇಷ್ಟು ದೊಡ್ಡ ಮೊತ್ತ ಕೊಟ್ರೆ ನಾವು ಲಾಸ್ ಆಗ್ತೇವೆ ಅಂತ ಗೊತ್ತಾಗಿ ಅವರು ಮತ್ತೆ ಪುನಃ ತೋಟಗಾರಿಕೆ ಇಲಾಖೆಯ ಸಂಪರ್ಕಿಸಿ ತನ್ನ ಪಟ್ಟಿಯನ್ನು ಪರಿಷ್ಕರಣೆ ಮಾಡಬೇಕು ಅಂತ ಕೋರ್ಕೊಂಡು ಅದು ಆಂತರಿಕವಾಗಿ ಏನೋ ಸ್ವಲ್ಪ ವ್ಯವಹಾರ ಆಗಿ ಮತ್ತೆ ಪುನಃ ಹೊಸ ಪಟ್ಟಿ ತೆಗೆದುಕೊಂಡು ಈ ಕಡಿಮೆ ಮೊತ್ತ ಕೊಟ್ಟಿದ್ದಾರೆ ಅಂತ ಮಾಹಿತಿ. ಅದು ನೀವು ಗಮನಕ್ಕೆ ಬಂದಿರೋ ನಿಜವಾ?
ನೋಡಿ,
ಅಧಿಕಾರಿಯನ್ನೇ ವರ್ಗಾವಣೆ ಮಾಡಿದ್ದು ಹೌದು ಸರ್.
ಅಲ್ಲ, ಇದು ನಮ್ಮ ಗಮನಕ್ಕೆ ಬರಲಿಲ್ಲ. ಆದ್ರೆ ನೋಡಿ, ನಾವು ಪ್ರೀಮಿಯಂ ಮೊತ್ತ ಕಟ್ಟಿದ್ದು ಇಷ್ಟು ಅಂತೇಳಿದ್ದೆ, ನಮ್ಮಲ್ಲಿ ಅಂಕಿಅಂಶ ಇದೆ ಅಲ್ಲ. ಅವರಿಗೆ ಪ್ರೀಮಿಯಂ ಮೊತ್ತಕ್ಕಿಂತ ಜಾಸ್ತಿ ಕೊಟ್ಟರೆ ಅವರಿಗೆ ಲುಕ್ಸಾನ್ ಆಗುವಂಥದ್ದು. ಇದು ಪ್ರೀಮಿಯಂ ಮೊತ್ತಕ್ಕಿಂತಲೂ ಕಡಿಮೆ ಮಾಡಿದ್ದಾರೆ. ಅಲ್ಲಿ ನಮ್ಮ ಯಾರು ಕೃಷ್ಣಕುಮಾರ ಕೂತಿದ್ದಾರೆ, ಅವರು 18,000 ಅವರಿಗೆ ಪ್ರೀಮಿಯಂ ಮೊತ್ತ ಕಟ್ಟಿದ್ರೆ ಅವರಿಗೆ ಸಿಕ್ಕಿದ್ದ 12,000. ಅರ್ಥ ಆಯ್ತಾ? ಅಲ್ಲ, ನಾನು ಹೇಳುವಂಥದ್ದು ಒಂದು ಎಕರೆಗೆ, ಹೆಕ್ಟೇರ್ಗೆ ಜಾಸ್ತಿ ಉಂಟು, 60,000 ಚಿಲ್ಲರೆ. ಅಲ್ಲಿ ಗೈಡ್ಲೈನ್ ಇದೆ, ಎಷ್ಟು ಕೊಡಬೇಕು ಅಂತೇಳಿ ಗೈಡ್ಲೈನ್ ಇದೆ, ಗರಿಷ್ಠ ಎಷ್ಟು ಕೊಡಬೇಕು ಅಂತೇಳಿ ಪರಿಹಾರ ಮೊತ್ತ, ಸರಿಯಾ? ಹೆಕ್ಟೇರ್ಗೆ ಎಷ್ಟು ಕೊಡಬೇಕು, ಎಕರೆಗೆ ಎಷ್ಟು ಕೊಡಬೇಕು ಅಂತ ಇದೆ. ಇದು ಅದು ಬಿಡಿ, ಪ್ರೀಮಿಯಂ ಮೊತ್ತ ಕೊಡ್ಲಿಕ್ಕೆ ಇವರಿಗೆ ನಷ್ಟ ಆಗ್ತದಾ? ನಾನು ಹೇಳುವಂಥದ್ದು ಇದು ಸರಿಯಾದ ಸಮಂಜಸವಾದಂತ ಅವರದ್ದು ಉತ್ತರ ಅಲ್ಲ ಅಂತ ಹೇಳಿ. ಅರ್ಥ ಆಯ್ತಾ?
ಇನ್ನೊಂದು ಸರಿ, ಮೊದಲು ಒಳ್ಳೆ ಮೊತ್ತದ ಪರಿಹಾರ ಬರ್ತಾ ಇರೋ ಕಾಲಘಟ್ಟದಲ್ಲಿ ಕೂಡ ಈ ಮಳೆ ಮಾಪಕ ಮತ್ತು ಹವಾಮಾನ ಮಾಪಕ ಇದೇ ದುರ್ಬಲ ವ್ಯವಸ್ಥೆ ಇದ್ದದಲ್ವ? ಆಗ ಹೇಗೆ ಕೊಡ್ತಾ ಇದ್ರು?
ಅಲ್ಲ, ಆಗ ಏನ್ ಮಾಡ್ತಾ ಇದ್ರೆ ಕೆಲವು ಸಲ ತಾಲೂಕನ್ನು ಯೂನಿಟ್ ಆಗಿ ತಗೊಂಡ್ರು, ಕ್ಲಸ್ಟರ್ ಯೂನಿಟ್ ತಗೊಂಡ್ರು, ಹೋಬಳಿ ತಗೊಂಡ್ರು.
ಕ್ಲಸ್ಟರ್
ಇವತ್ತು ಅದನ್ನು ಅದರಿಂದ ಕೆಳಗೆ ತಂದಿದ್ದಾರೆ, ಗ್ರಾಮ ಪಂಚಾಯತಿಗೆ ತಂದಿದ್ದಾರೆ.
ಅಲ್ಲ, ಗ್ರಾಮ ಪಂಚಾಯತ್ಗಳಲ್ಲಿ ಎಷ್ಟೋ ಗ್ರಾಮ ಪಂಚಾಯತ್ಗಳಲ್ಲಿ ಮಳೆ ಮಾಪಕ ಇದೆ, ಆದ್ರೆ ಅದನ್ನ ನಿರ್ವಹಣೆ ಮಾಡುವಂತ ಕೆಲಸ ಆಗ್ತಾ ಇಲ್ಲ.
ಮೇಂಟೈನ್ ಮಾಡ್ತಾ ಇಲ್ಲ ಯಾರು, ನೋಡ್ತಾರೆ ಯಾರು?
ಅಲ್ಲ, ನೆಲ್ಲಿಯಾಡಿಯಲ್ಲಿ ಒಂದಂತೆ ಒಂದು ಕೇಳಿದ್ ನಾನು. ಮಳೆ ಮೇಲೆ ಮಾಡಿ ಕಟ್ಟಿದ್ದಾರೆ,
ಅಲ್ಲ ಸುಧಾಕರ್, ನಾನು ಅಂತ ಹೇಳಿದ್ದು ಅದರ ನಿರ್ವಹಣೆ ಆಗ್ತಾ ಇಲ್ಲ.
ಅದು ಮಳೆಯೇ ಬೀಳುದಿಲ್ಲ ಅಲ್ಲಿ.
ಕೆಲವು ಕಡೆ ಮಳೆ ಮಾಪಕ ಇಲ್ಲ, ಹವಾಮಾನ ಮಾಪಕ ಎರಡು ಇರಬೇಕು. ಒಂದು ಹವಾಮಾನ ಮಾಪಕ ಇರಬೇಕು, ಟೆಂಪರೇಚರ್ ಎಷ್ಟು ಏನು ಅಂತೇಳಿ ನೋಡುವಂಥದ್ದು ಇರಬೇಕು. ಇನ್ನೊಂದು ಮಳೆಯದ್ದು ಇರ್ಬೇಕು, ಎರಡು ಇರ್ಬೇಕು. ಈ ಎರಡು ಕೂಡ ಇಲ್ಲ.
ಅಲ್ಲ, ಇದರಲ್ಲಿ ಪಾರದರ್ಶಕ ವ್ಯವಸ್ಥೆ ಇಲ್ಲ. ಇದು ಯಾವ ಖಾತೆ ಅಂಡರಲ್ಲಿ ಬರ್ತದೆ ಅನ್ನುವಂಥ ಮಾಹಿತಿ ಇಲ್ಲ. ಎಷ್ಟು ತಿಂಗಳು, ವರ್ಷದ ಯಾವ ತಿಂಗಳಿಂದ ಯಾವ ತಿಂಗಳಿನವರೆಗೆ ಆ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ಮತ್ತೆ ಮೂರನೇದು, ಇದು ಯಾವ ಆಧಾರದಲ್ಲಿ ಕೊಟ್ಟಿದ್ದಾರೆ ಇಷ್ಟರವರೆಗೆ ಅನ್ನುವಂಥ ಮಾಹಿತಿ ಇಲ್ಲ ಅಂತ ಒಂದು ನಿಮ್ಮದು ಸರ್ಕಾರ, ಕೇಂದ್ರ ಸರ್ಕಾರ ಉಂಟು, ಇಲ್ಲಿ ರಾಜ್ಯ ಸರ್ಕಾರ.
ಖಚಿತ ಮಾಹಿತಿ ಇಲ್ಲ, ಯಾವುದಿಲ್ಲ. ಈಗ ನೋಡಿ, ಕೇಂದ್ರ ಸರ್ಕಾರ ಒಂದು ಗೈಡ್ ಲೈನ್ ಮಾಡಿದೆ ಇದಕ್ಕೆ. ಆ ಗೈಡ್ ಲೈನ್ ಪ್ರಕಾರ ರಾಜ್ಯ ಸರ್ಕಾರ ಅದನ್ನು ಮಾನಿಟರ್ ಮಾಡ್ತದೆ. ರಾಜ್ಯ ಸರ್ಕಾರ ಮಾನಿಟರ್ ಮಾಡಬೇಕಿದ್ರೆ ತೋಟಗಾರಿಕೆ ಬೆಳೆಗಳನ್ನು ನಮ್ಮ ತೋಟಗಾರಿಕೆ ಇಲಾಖೆ ಮಾಡ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದಾಹರಣೆಗೆ ನಮ್ದು ಕಾಳು ಮೆಣಸು ಮತ್ತು ಅಡಿಕೆ ಇದನ್ನು ತೋಟಗಾರಿಕೆ ಮಾಡ್ತದೆ. ಇನ್ನು ಆಹಾರ ಬೆಳೆಯನ್ನು ಕೃಷಿ ಇಲಾಖೆ ಮಾಡ್ತದೆ. ಅದು ಪ್ರಧಾನಮಂತ್ರಿ ಫಸಲು ವಿಮಾ ಯೋಜನೆ, ಇದು ಪ್ರಧಾನಮಂತ್ರಿ ಹವಾಮಾನ ಆಧಾರಿತಂತ ವಿಮೆ. ಅರ್ಥ ಆಯ್ತಾ? ಇದನ್ನು ಕಾಲಕಾಲಕ್ಕೆ ಬದಲಾವಣೆ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅವಕಾಶ ಕೊಟ್ಟಿದೆ. ರಾಜ್ಯ ಸರ್ಕಾರದ ಅಭಿವೃದ್ಧಿ ಆಯುಕ್ತರು, ಅಭಿವೃದ್ಧಿ ಇಲಾಖೆ ಇದೆ, ಒಂದು ಅಭಿವೃದ್ಧಿ ಆಯುಕ್ತರು ಇದ್ದಾರೆ, ತೋಟಗಾರಿಕೆ ಇಲಾಖೆ ಇದೆ, ನಮ್ಮ ಕಮಿಷನರ್ ಇದ್ದಾರೆ. ಇವರೆಲ್ಲ ಸೇರಿಕೊಂಡು ರಾಜ್ಯ ಮಟ್ಟದಲ್ಲಿ ಅದಕ್ಕೆ ಒಂದು ಗೈಡ್ ಲೈನ್ ಅನ್ನು ಕಾಲಕಾಲಕ್ಕೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ ಏನಾದರೂ ಬದಲಾವಣೆ ಇದ್ರೆ ಅದು ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಸುತ್ತೋಲೆ ಕೊಡ್ತದೆ. ಅದರ ಆಧಾರದಲ್ಲಿ ಇವತ್ತು ಈ ಒಂದು ವ್ಯವಸ್ಥೆ ನಡೀತಾ ಇದೆ.
ಲಾಟರಿ ತರ ಆಗಿದೆ. ಅಂದ್ರೆ ಬಂದ್ರೆ ಬಂತು, ಎಷ್ಟು ಏನು ಬಂದ ಮೇಲಾದ್ರೂ ಇಷ್ಟೇ ಯಾಕೆ ಬಂತು ಅಂತ ಹೇಳುವಂತ ಒಂದು ವ್ಯವಸ್ಥೆ ಇಲ್ಲ.
ವೈಜ್ಞಾನಿಕ ಇಲ್ಲ, ಸೈಂಟಿಫಿಕ್ ಆಗಿ ಇಷ್ಟು ಬಂದದಕ್ಕೆ ಏನು ಕಾರಣ ಅಂತಲೂ ಇಲ್ಲ, ಇಷ್ಟು ಬಾರದಕ್ಕೆ ಏನು ಕಾರಣ ಅಂತಲೂ ಇಲ್ಲ.
ನಾನು ಹೇಳುದು ಅದೇ, ಇದು ನಾನು ವೈಜ್ಞಾನಿಕವಾಗಿ ಇದನ್ನು ಮಾಡಬೇಕು ಅಂತ ಆಗ್ಲೇ ಹೇಳಿದ್ದು. ವೈಜ್ಞಾನಿಕವಾಗಿ ಮಾಡಬೇಕಿದ್ರೆ ಪ್ರತಿ ಗ್ರಾಮ ಪಂಚಾಯತಲ್ಲಿ ಮಳೆ ಮಾಪಕ ಮತ್ತು ಹವಾಮಾನ ಮಾಪಕ ಇರಬೇಕು. ಅದನ್ನು ರೀಡಿಂಗ್ ಮಾಡುವವರು ಬೇಕು, ಅಧಿಕೃತ ವ್ಯಕ್ತಿಗಳು ಬೇಕು.
ಅದು ಸಹ ನಮ್ದು ಎಸಂಪ್ಷನ್ ಅಲ್ಲ ಸರ್, ಇದು ತಾಲೂಕು ಗ್ರಾಮ ಅದು ತಗೊಳ್ತಾರೆ ಅನ್ನೋದೊಂದು ಎಸಂಪ್ಷನ್ ಬರುತ್ತೆ, ಎಲ್ಲಿಯೂ ಲಿಖಿತ ಇಲ್ಲ ಅಂತ ಇದು.
ಡೈಲಿ ಅಲ್ಲ ಅಲ್ಲ ಅವರ ಅಲ್ಲ ಹೇಳಿದ್ದಾರೆ ಅದರಲ್ಲಿ ನಾವು ಗ್ರಾಮ ಪಂಚಾಯತ್ ಅಂತ ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತಿನ ಮಳೆಯದ್ದು ರಿಪೋರ್ಟ್ ಕೊಟ್ಟಿದ್ದಾರೆ. ಅದೇ ನಾನು ಮಳೆ ಗ್ರಾಮ ಪಂಚಾಯತ್ ಕೊಡ್ಬೇಕಾದ್ರೆ ನನ್ನ ಗ್ರಾಮದಲ್ಲಿ ಹೋದೆ ನಾನು ಪಂಚಾಯತಿಗೆ, ಎಲ್ಲಿ ಉಂಟು ನಿಮ್ದು? ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರು.
ವರದಿಗಳು ಅದಕ್ಕೆ.
ಹೌದು, ಅಲ್ಲ ನಾನು ಕೇಳಿದೆ ಮತ್ತೆ ಹೇಗೆ ಅದು ಪಕ್ಕದ ಗ್ರಾಮದನ್ನು ನಾವು ನೋಡಿ ನಿಮ್ದಕ್ಕೆ ಅಡ್ಜಸ್ಟ್ ಮಾಡೋದು ಅಂತ ಹೇಳ್ತಾರೆ. ಅರ್ಥ ಆಯ್ತಾ?
ಅದೇನಂತಂದ್ರೆ ಈ ಲೋಪಗಳನ್ನೆಲ್ಲ ಎಲ್ಲಿವರೆಗೆ ಒಳ್ಳೆ ಮೊತ್ತ ಬರ್ತಾ ಇತ್ತು ಅಲ್ಲಿಯವರೆಗೆ ಈ ಲೋಪಗಳ ಬಗ್ಗೆ ಯಾರು ಮಾತಾಡಿಲ್ಲ. ಇದು ಭವಿಷ್ಯದಲ್ಲಿ ಸಮಸ್ಯೆ ಆಗ್ಬೋದು. ಈಗ ಏಕಾಏಕಿ ಈ ಲೋಪಗಳ ಫಲಿತಾಂಶ ಗೊತ್ತಾಯ್ತು ನೋಡಿ, ಈ ಸಲ ಕೊಡುದು ಅಂತ.
ಅಲ್ಲ, ಇದನ್ನು ಲೋಪಗಳಂದ್ರೆ ಸರ್ಕಾರ ಇದನ್ನು ತಾಲೂಕು ಮಟ್ಟದಿಂದ ಹೋಬಳಿ, ಹೋಬಳಿಯಿಂದ ಗ್ರಾಮ ಪಂಚಾಯತಿಗೆ ಅಂದಾಗ ಈ ಎಲ್ಲ ಸಮಸ್ಯೆಗಳು ಬಂತು. ತಾಲೂಕು ಮಟ್ಟದಲ್ಲಿರುವಾಗ ಇಷ್ಟು ಸಮಸ್ಯೆಗಳು ಬರಲಿಲ್ಲ. ಯಾಕಂದ್ರೆ ವ್ಯಾಪಕವಾಗಿ ಭೌಗೋಳಿಕವಾಗಿ ಒಂದು ಇದನ್ನು ಮಾನದಂಡದಲ್ಲಿ ಮಾಡ್ತಾ ಇದ್ರು ರ್ಯಾಂಡಮ್ ಆಗಿ, ಸರಿಯಾ?
ಅಂದ್ರೆ ಇದನ್ನು ಯಾರಾದ್ರೂ ಅಡ್ರೆಸ್ ಮಾಡ್ಬೇಕಲ್ಲ ರೈತರಿಗೆ ಅಂತ ಹೇಳುದು. ಇಂಥ ಇಂಥ ಸಮಸ್ಯೆ ಉಂಟು, ಅಥವಾ ಈಗ ಇದರ ಟರ್ಮ್ಸ್ ಅಂಡ್ ಕಂಡೀಷನ್ ಅಂತ ಹೇಳಿ.
ಸರಿ, ಈಗ ಅದನ್ನು ನೀವು ಹೇಳಿದಾಗೆ ನಾವು ಕೂಡ ಅದರ ಬಗ್ಗೆ ಈಗ ಗ್ರಾಮ ಪಂಚಾಯತಿನವರಿಗೆ ಅವೇರ್ನೆಸ್ ಕೊಡ್ಲಿಕ್ಕೆ ನಮ್ಮ ಕಡೆಯಿಂದ ನಾವು ಇದು ಮಾಡ್ತಾ ಇದ್ದೇವೆ. ಇವತ್ತು ರೈತ ಸಂಘಟನೆಗಳಿದೆ, ನಮ್ಮಲ್ಲಿ ರೈತ ಮೋರ್ಚೆ ಇದೆ. ರೈತ ಮೋರ್ಚಾದಿಂದಲೂ ಅದಕ್ಕೆ ನಾವು ಈಗ ನಮ್ಮ ಕಡೆಯಿಂದ ಈ ವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ನಾವು ಕೂಡ ಕೆಲಸ ಮಾಡ್ತಾ ಇದ್ದೇವೆ.
ಮತ್ತು ಇನ್ನೊಂದು ಈಗ ದೂರಗಾಮಿ ಯೋಚನೆ ಮಾಡಿದಾಗ ಒಳ್ಳೆ ಯೋಜನೆ ಸರ್ಕಾರ ತರುವಾಗ ಯಾವುದೇ ಸರ್ಕಾರ ಇರಲಿ, ಅದನ್ನು ಅನುಷ್ಠಾನ ಮಾಡುವುದನ್ನ ಪ್ರಯೋರಿಗೆ ಕೊಡುವ ಮೊದಲು ಸ್ವಲ್ಪ ಯೋಚನೆ ಮಾಡಿ. ಈಗ ನೋಡಿ, ದುಡ್ಡು ರೈತರ ಸರ್ಕಾರ ಅದು ನಿಮ್ಮ ಕೊಡುವುದು ಖಾಸಗಿ ವಿಮಾ ಕಂಪನಿ, ಅವರಿಗೆ ಅವರ ಲಾಭವನ್ನು ನೋಡುವುದು. ಇದನ್ನು ಮೂಲದಲ್ಲಿ ಸರಿ ಮಾಡಿ ಈ ಯೋಜನೆಗೆ, ಯಾವುದೇ ಯೋಜನೆಗೆ ಸರ್ಕಾರದ ದುಡ್ಡು ಸಾರ್ವಜನಿಕ ದುಡ್ಡು ಇರುವಾಗ ಅದನ್ನ ನಾವು ಮಾಡ್ಕೊಳ್ಳೋದು ಖಾಸಗಿಯವರಾದ್ರೆ ಇದು ಹಾಳಿ ತಪ್ಪದೆ ಅಂತ ಕೊನೆಗೆ
ಅಲ್ಲ, ಆ ಇನ್ಶೂರೆನ್ಸ್ ಕಂಪನಿಗಳನ್ನು ಕೂಡ ನಿಯಂತ್ರಣ ಮಾಡೋದು ಸರ್ಕಾರವೇ ಮಾಡೋದು.
ಮಾಡ್ಬೇಕು.
ಸರ್ಕಾರ ಮಾಡುವಾಗ ಏನು ಕಂಡೀಷನ್ ಹಾಕ್ತಾರೆ ಆ ಕಂಡೀಷನ್ ಅನ್ನು ಅವರು ಪಾಲನೆ ಮಾಡಬೇಕು, ವೈಲೇಟ್ ಮಾಡಬಾರ್ದು. ವೈಲೇಟ್ ಮಾಡಿದ್ರೆ ಆ ಕಂಪನಿ ಮೇಲೆ ಇವರು ಕ್ರಮ ತಗೊಳ್ಬೇಕು.
ಅಲ್ಲ ಸರ್, ಈಗ ಇದರಲ್ಲಿ ಈಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಏನು 15,000 ಹಾಕಿದೆ ಸರ್, ಈ ಹಣವನ್ನೇ ರೈತರಿಗೆ ನೇರವಾಗಿ ಕೊಟ್ಟಿದ್ರೆ ಇದಕ್ಕಿಂತ ಜಾಸ್ತಿ ಆಗ್ತಿರ್ಲಿಲ್ಲ.
ಇದಾಗ್ತದೆ ಜಾಸ್ತಿ. ಅದೇ ನಾನು ಹೇಳುವಂಥದ್ದು, ಅದನ್ನು ಕೂಡ ಕೊಡ್ಲಿಲ್ಲ ಅಂತ.
ಈಗ ವಿಮಾ ಕಂಪನಿಗೆ ಲಾಭ ಮಾಡುವ ಬದಲು ರೈತರಿಗೆ ಲಾಭ ಮಾಡುವಂತಲ್ಲ, ಈ ಹಣವನ್ನು ಪ್ರತಿ ವರ್ಷ ರೈತರಿಗೆ ಕೊಡ್ಬೋದಿತ್ತಲ್ಲ.
ಪ್ರೀಮಿಯಂ ಅಲ್ಲ, ಅದರಲ್ಲಿ ಪ್ರೀಮಿಯಂ ಮೊತ್ತ ಉಂಟಲ್ಲ, ವಿಮಾ ಪ್ರೀಮಿಯಂ ಮೊತ್ತ ಕೂಡ ಕೊಡ್ಲಿಲ್ಲ ಅಂತ ಹೇಳಿದ್ದು ನಾನು ಒಂದು. ಇನ್ನು ಅದರಲ್ಲಿ ಈ ವಿಮಾ ಪ್ರೀಮಿಯಂ ಮೊತ್ತ ಕಟ್ಟೋದ್ರಲ್ಲಿ 4% ಅವರು ಬ್ಯಾಂಕಿನವರಿಗೆಲ್ಲ ಕೊಡ್ಲಿಕ್ಕೆ ಉಂಟು. ಯಾವ ಸಮಸ್ಯೆ ಆ ಒಂದು ಇದನ್ನು ತಗೊಂಡು ಪ್ರೋಸೆಸ್ ಮಾಡಿದೆ ಅವರಿಗೆ 4% ಕೊಡ್ಲಿಕ್ಕೆ ಉಂಟು ಅದರಲ್ಲಿ. ಈಗ ಬ್ಯಾಂಕಿನವರು ಆ ವಿಮೆಯನ್ನು ತಗೊಂಡು ಇದು ಮಾಡಿದರೆ ಅವರಿಗೆ, DCC ಬ್ಯಾಂಕಿನವರಾದ್ರೆ ಅವರಿಗೆ 4% ಈ ಪ್ರೀಮಿಯಂ ಅಮೌಂಟ್ ಅಲ್ಲಿ ಹೋಗ್ತದೆ. ಆದರೂ ಅಲ್ಲಿ ಅವರಿಗೆ ಮತ್ತೆ ಕೂಡ ಉಂಟು ಪ್ರೀಮಿಯಂ ಮೊತ್ತ.
ಸರ್, ಲಾಸ್ಟ್ ಟೈಮ್ 12,000 ಕಟ್ಟಿ 2.5 ಲಕ್ಷ ಬಂದಿದೆ ಕೆಲವರಿಗೆ. ಅಷ್ಟು ಬಂದಿದೆ ಬಂದ ದಾಖಲೆ. ಆಗ ಅದು ಯಾರಿಗೆ ಲಾಸ್?
ಆಗ ವಿಮಾ ಕಂಪನಿಗಳಿಗೆ ಭಾರಿ ಪ್ರಮಾಣದ
ವಿಮಾ ಕಂಪನಿಗೆ ಅಲ್ಲ ಯಾರಿಗೆ?
ಯಾರು
ನಷ್ಟ ಆಗಿದೆ.
ಆಗ ಕೃಷಿಕನಿಗೆ ಲಾಭ ಲಾಸ, ವಿಮಾ ಕಂಪನಿಗೆ.
ಆಗಾಗ ಅದನ್ನೇ ವಿಮಾ ಕಂಪನಿಯವರು ನಮಗೆ ಲಾಸ್ ಆಗಿದೆ ಅಂತೇಳಿ ಟರ್ಮ್ ಶೀಟ್ ಅನ್ನೇ ಬದಲಾವಣೆ ಮಾಡಿದಂತ ಕೆಲಸ ಮಾಡಿದ್ದಾರೆ.
ಒಂದು ಅದು ಮತ್ತೆ ಅವ್ರು ಹೇಳಿದ ಹಾಗೆ
ಟರ್ಮ್ ಶೀಟ್ ಅನ್ನೇ ನಮಗೆ ಲಾಸ್ ಆಗಿದೆ ಅಂತೇಳಿ
ಕೆಲವರಿಗೆ 20 ಲಕ್ಷ, 50 ಲಕ್ಷ ಆ ರೀತಿ ಕೊಟ್ಟರೆ ವಿಮಾ ಕಂಪನಿ ಎಲ್ಲಿ ಹೋಗ್ಬೇಕು?
20 ಲಕ್ಷದವರೆಗೆ ಹೋಗಿದೆ.
ಎಕರೆ
ಅದು ನಷ್ಟದ ಪ್ರಮಾಣ
ವಿಮಾ ಕಂಪನಿ ಎಲ್ಲಿ ಹೋಗ್ಬೇಕಂತ.
ಅದಕ್ಕೆ ಯಾಕೆ ಕೊಟ್ಟಲ್ಲ?
ಹಾಗಲ್ಲ ನೋಡಿ ನೋಡಿ, ನಾನು ಹೇಳುವಂಥದ್ದು, ಒಂದು ವಿಮಾ ಕಂಪನಿ ಟೆಂಡರ್ ಹಾಕುವಾಗ ಅಲ್ಲಿ ಸರ್ಕಾರ ಒಂದಷ್ಟು ನಿಯಮಾವಳಿಯನ್ನು ಮಾಡ್ತದೆ, ಅದನ್ನು ಅವರು ಒಪ್ಪಿಕೊಂಡು ಟೆಂಡರ್ ಹಾಕುವಂಥದ್ದು.
ನಷ್ಟದ ಪ್ರಮಾಣವನ್ನು ಅಂದಾಜು ಮಾಡಲಿಕ್ಕೆ ವಿಫಲರಾಗಿದ್ದಾರೆ.
ಅರ್ಥ ಆಯ್ತಾ? ಇಷ್ಟು ನಷ್ಟ ಆದ್ರೆ ಇಷ್ಟು ಪರಿಹಾರ ಕೊಡಬೇಕು ಅಂತೇಳಿ ಆ ಮಾನದಂಡದ ಅಡಿಯಲ್ಲಿ ಅವರು ಕೊಟ್ಟದ್ದು. ಅರ್ಥ ಆಯ್ತಾ? ಯಾಕಂದ್ರೆ ಅವರಿಗೆ ಮೊದಲೇ ಗೊತ್ತುಂಟು, ಇಷ್ಟು ನಷ್ಟ ಆದ್ರೆ ಇಷ್ಟು ನಾವು ಪರಿಹಾರ ಕೊಡಬೇಕು ಅಂತೇಳಿ.
ಅವರು ವಿಮಾ ಕಂಪನಿಯವರು, ಅವರು ನಷ್ಟ ಮಾಡ್ಲಿಕ್ಕೆ ಕೂತವರಲ್ಲ, ಅವರು ಲಾಭ ಮಾಡ್ಲಿಕ್ಕೆ ಕೂತವರು ಅಲ್ಲ, ಎಲ್ಲದರಲ್ಲಿ ಅವರು.
ಇಲ್ಲ, ಅದು ಒಂದು ವೆಹಿಕಲ್ ಇನ್ಶೂರೆನ್ಸ್ ಮಾಡುವವರು ಕೂಡ ಏನೆಲ್ಲ ವಾದ ಮಾಡ್ತಾರೆ ಅವ್ರು ಕೋರ್ಟಲ್ಲಿ ಕಡಿಮೆ ಮಾಡಿ.
ಅರ್ಥ ಆಯ್ತಾ? ಅದಕ್ಕೆ ಇದು ಕೃಷಿಕನ ಬದುಕು ಹೇಗೆ ಅಂದ್ರೆ, ಈ ಮಳೆ ಮತ್ತು ಬಿಸಿಲಿನೊಟ್ಟಿಗೆ ಅವನ ಬದುಕಿರುವಂತದ್ದು. ಯಾವಾಗ ಬಿಸಿಲು ಕಾಯ್ತದೆ, ಯಾವಾಗ ಮಳೆ ಬರ್ತದೆ ಅಂತ ಗೊತ್ತಿಲ್ಲ ನಿಮ್ಗೆ. ಹೌದಾ? ಒಂದು ವರ್ಷ ಮಳೆ ಜಾಸ್ತಿ ಆಗ್ತದೆ, ಒಂದು ವರ್ಷ ಮಳೆ ಕಡಿಮೆ ಆಗ್ತದೆ. ಈ ರೀತಿಯಾಗಿ ಪ್ರಾಕೃತಿಕ ವೈಪರೀತ್ಯ ಇರುವಾಗ ಆ ಕೃಷಿಯಲ್ಲಿ ಕೂಡ ಒಂದಷ್ಟು ನಷ್ಟಗಳು ಬರ್ತದೆ. ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಇದು ಇನ್ಶೂರೆನ್ಸ್ ಕಂಪನಿಯಲ್ಲಿ ಅದನ್ನು ಕಂಪನಿಯವರಿಗೆ ಇದನ್ನು 10 ವರ್ಷದ ಏನು ಅಲ್ಲ ಅಲ್ಲ
ಅಲ್ಲ, ಆಗ ಪ್ರಶ್ನೆ ಮಾಡೋದು, ಈಗ ಯಾಕೆ ಪ್ರಶ್ನೆ ಮಾಡೋದು?
ಅಲ್ಲ, ಆಗ ಯಾಕೆ ಕೊಟ್ಟರು?
ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ
ಈಗ ಬೆಳೆ ನಷ್ಟ ಆಗಿದೆ, ಹಾಗಾಗಿ ಬರಲಿ.
ಅಲ್ಲ, ಲಾಸ್ ಆಗ ಲಾಸ್ಟ್ ಟೈಮ್ ಲಾಸ್ ಆಗಿಲ್ಲ, ಲಾಸ್ಟ್ ಟೈಮ್ ಲಾಸ್ ಆಗಿಲ್ವಾ ಕೃಷಿಕನಿಗೆ ಬೆಳೆ?
ಯಾರಿಗೆ? ಅಲ್ಲ, ಬೆಳೆ ಲಾಸ್ ಆಗಿದೆ, ಅದಕ್ಕೆ ಲಾಸ್ ಆಗ್ತದೆ ಅಂತೇಳಿ ಅವರು ವಿಮೆ ಕಟ್ಟೋದು, ಪ್ರೀಮಿಯಂ ಕಟ್ಟೋದು. ಇಲ್ಲದಿದ್ರೆ ನಾವು ಕಟ್ಟೋದಿಲ್ಲ. ಅರ್ಥ ಆಯ್ತಾ?
ಅಲ್ಲ, ನಷ್ಟದ ಪ್ರಮಾಣ ನೋಡಿ,
ನಷ್ಟದ ಪ್ರಮಾಣವನ್ನು ತೀರ್ಮಾನ ಮಾಡೋದು ತೋಟಗಾರಿಕೆ ಇಲಾಖೆ ಮತ್ತು ಸಂಬಂಧಪಟ್ಟಂತ ಇಲಾಖೆಗಳು.
ಹಾಗಿಲ್ಲ
ಅವರಿಂದಾಗಿ ಮಿಸ್ಟೇಕ್ ಆಗಿದೆ ಅಂತ ಹೇಳಿದೆ ನಾನು.
ಅಡ್ಜಸ್ಟ್ಮೆಂಟ್ ಯಾಕಿಲ್ಲ?
ಈಗ ಅದಕ್ಕೆ ನೇರ ಸರ್ಕಾರ ಹೊಣೆ, ಇಲಾಖೆಗಳು ಸರ್ಕಾರದ ಅಡಿಯಲ್ಲಿರೋದು.
ಸರ್, ಇನ್ನೊಂದಂದ್ರೆ ಮೊದಲ 3 ವರ್ಷ ನೀವು ಹೇಳಿದಂಗೆ SBI ಅವರು ತಗೊಳ್ತಾ ಇದ್ರು. ಅವ್ರು ಮತ್ತೆ ಕಂಟೆಂಟ್ ಮಾಡಿ ಕಂಟೆಸ್ಟ್ ಮಾಡಿ ಬರಲಿಲ್ಲ ಕಾಣ್ತದೆ ಟಾಟಾದಲ್ಲಿ. ಯಾಕಂದ್ರೆ ಅವ್ರಿಗೆ ಗೊತ್ತಾಯ್ತು ಇಷ್ಟು ದುಡ್ಡು ಕೊಟ್ಟರೆ ನಮಗೆ ಪೂರ್ಸ ಆಗ್ತದೆ ಅಂತ ಹೇಳಿ. ಈಗ ಟಾಟಾ ಇನ್ಶೂರೆನ್ಸ್ ಅವರಿಗೆ ಈಗ ಏನೋ ಗೊತ್ತಾಯ್ತು, ಇನ್ನು ಸಾಧ್ಯ ಇಲ್ಲ ಅಂತ.
ಹಾಗಿಲ್ಲ ಸರ್, ಈಗ 2023ರಲ್ಲಿ
ಅಲ್ಲ
ನೀವೆಲ್ಲ ಕಂಪನಿಯ ಹಿಂದೆ ಬಂದ ಯಾರು ವಿಮೆ ಯಾರು ಇನ್ಸೂರೆನ್ಸ್ ಯಾರು
ಸುಳ್ಯ ಭಾಗದಲ್ಲಿ ಬಂದಂತ ಒಂದು ಮಳೆಯ ಪ್ರಮಾಣವನ್ನು ಹೋಲಿಸಿದ್ರೆ 2024 ಮತ್ತು 25ರಲ್ಲಿ ಡಬಲ್ ಬಂದಿದೆ ಮಳೆ. ಅಂಕಿಅಂಶ ಕೂಡ ಇದೆ.
ಅಲ್ಲ, ನನ್ನಲ್ಲಿದ್ದೆ ನೋಡಿ, ಮಳೆ ಅಂತ ನಾನು ಬೇಕಾದ್ರೆ ನಾನು ಕೊಡ್ತೇನೆ, ಅದು ನಾನು ತೆಗೆದಿದ್ದೇನೆ.
ಅದನ್ನ ನೋಡಿದ್ರೆ ಈಗ ಯಾಕೆ ಅದು ಅಲ್ಲ ಖಾಸಗಿ, ಈಗ ಸರ್ಕಾರದ ಅಂಕಿಅಂಶ ಅಲ್ಲ, ಈಗ ಖಾಸಗಿ ಅಂಕಿಅಂಶದಲ್ಲಿ 2023ರಲ್ಲಿ 3595.27 mm ಆಗಿತ್ತು. 2024ರಲ್ಲಿ 5723.72 mm ಆಗಿತ್ತು. 2025ರಲ್ಲಿ 5807.76 mm ಆಗಿತ್ತು ಅಂತ. ಈ 2024 ಮತ್ತು 25ರಲ್ಲಿ ಒಂದೇ ಲೆಕ್ಕ ಇದೆ. ಬಟ್ 2023ರಲ್ಲಿ ಮಳೆ ಕಡಿಮೆ ಇದ್ದಾಗ ಪ್ರೀಮಿಯಂ ಹೆಚ್ಚು ಬಂದಿದೆ. ಈ ಎಲ್ಲಾ ಬೆಳೆಗಾರರಿಗೂ ಪ್ರೀಮಿಯಂ ಹೆಚ್ಚು ಬಂದಿದೆ. ಈಗ ಮಳೆ ಹೆಚ್ಚಾದಾಗ ಯಾಕೆ ಪ್ರೀಮಿಯಂ ಕಡಿಮೆ ಆಗ್ತಾ ಇದೆ? 2 ವರ್ಷದಿಂದ ಈಗ ಪ್ರೀಮಿಯಂ ಕಡಿಮೆ ಆಗಿದೆ.
ಅಲ್ಲ, ನಾನು ಕೂಡ ಅದನ್ನೇ ಹೇಳುದು. ಈಗ ಅವರ ಅಂಕಿಅಂಶ ಪ್ರಕಾರ 4666 ಮಿಲಿಲೀಟರ್ ಮಳೆ ಬಂದಿದೆ ಅಂತ ಹೇಳಿ 2024ರಲ್ಲಿ ರಿಪೋರ್ಟ್ ಉಂಟು. ಯಾವುದು? ಸರ್ಕಾರದ ರಿಪೋರ್ಟ್. 4666 ಮಿಲಿಲೀಟರ್. ಆಕ್ಚುಯಲ್ ಮಳೆ ನಮ್ದು ಸರಾಸರಿ ಮಳೆ ಬರುವಂತದ್ದು ಬರಬೇಕಾದ್ದು 4000 ಮಿಲಿಲೀಟರ್. ಇಲ್ಲಿ ಸರ್ಪ್ಲಸ್ ಬಂದಿದೆ. ಈಗ ಸರ್ಪ್ಲಸ್ ಬರಬೇಕಿದ್ರು ಅವರು ಕೆಲವು ಮಾನದಂಡವನ್ನು ಮಾಡಿದ್ದಾರೆ. ಅದರಲ್ಲಿ ಎಷ್ಟು ಇಷ್ಟು ಪರ್ಸೆಂಟ್ ಬಂದರೆ ಅದು ಏನು ಅದಕ್ಕೆ ಒಂದು ಇದು ಕೊಟ್ಟಿದ್ದಾರೆ, ಎಕ್ಸಸ್, ಹೌದು, 16% ಎಕ್ಸಸ್, 20% ಎಕ್ಸಸ್, 60% ಎಕ್ಸಸ್ ಅಂತೇಳಿ ಕೊಟ್ಟಿದ್ದಾರೆ. ಈ ಮಾನದಂಡದ ಅಡಿಯಲ್ಲಿ ನೋಡಿದ್ರು ಪ್ರತಿ ತಾಲೂಕಲ್ಲಿ ನಮ್ದು ಎಕ್ಸಸ್ ಮಳೆ ಉಂಟು. ಅರ್ಥ ಆಯ್ತಾ? ಜಿಲ್ಲೆಯ ಒಂದು ಮಾನದಂಡ ತಗೊಂಡ್ರು ಇಡೀ ಜಿಲ್ಲೆಯಲ್ಲಿ ಸರ್ಪ್ಲಸ್ ಮಳೆ ಇದೆ. 16% ಅವ್ರದ್ದು ಸರ್ಪ್ಲಸ್ ತೋರಿಸಿದ್ದಾರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 2024ರಲ್ಲಿ. ಮಳೆ ಕಡಿಮೆ ಆಗಲಿಲ್ಲ. ಆದರೆ ಹವಾಮಾನ ಆಧಾರಿತವಾದಂತಹ ಒಂದು ಲೆಕ್ಕಾಚಾರದಲ್ಲಿ ಮಳೆ ಜಾಸ್ತಿ ಆದಾಗ ಇಲ್ಲಿ ಅನಾಹುತಗಳು ಜಾಸ್ತಿ ಆಗ್ತದೆ ಅಂತ ಲೆಕ್ಕ, ಸರಿಯಲ್ಲ? ಅಡಿಕೆ ಬೆಳೆಗಾರನಿಗೆ ಅನಾಹುತಗಳು ಜಾಸ್ತಿ ಆಗ್ತದೆ. ಅದರಲ್ಲಿ ಆದರೂ ಕೊಡ್ಬೇಕಿತ್ತು ಅವರು, ಅದು ಕೂಡ ಬರಲಿಲ್ಲ ಅಂತ ಹೇಳುವಂಥದ್ದು, ಸರಿಯಾ? ಸರಿ,
ಈಗ ಇದರ ಬಗ್ಗೆ ಮುಂದಿನ ನಡೆ ಏನು?
ಈಗ ಮುಂದಿನ ನಡೆ ಏನು?
ನಾವೀಗ ಒಂದು ವಾರದ ಕಾಲಾವಕಾಶವನ್ನು ಕೊಡ್ತೇವೆ. ಮುಂದೆ ನ್ಯಾಯಾಲಯದಲ್ಲಿ ಹೋರಾಟ ಮಾಡಬೇಕು, ರಸ್ತೆಗೆ ಇಳಿದು ಹೋರಾಟ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡ್ತೇವೆ.
ಸರಿಪಡಿಸುವುದು.
ಸರ್ಕಾರ ಮಾಡಬೇಕು, ರಾಜ್ಯ ಸರ್ಕಾರಗಳು ಮಾಡಬೇಕು.
ಅಲ್ಲ, ಎಲ್ಲೋ ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ತೋಟಗಾರಿಕಾ ಇಲಾಖೆಯ ಅಧಿಕಾರಿಯನ್ನೇ ವರ್ಗಾವಣೆ ಆಗಿಲ್ಲ ಈ ನಡುವಿನಲ್ಲಿ. ಅಂದ್ರೆ ನಮಗೆ ಈಗ ಒಂದು ಸೆಪ್ಟೆಂಬರ್ ಅಲ್ಲಿ ಒಂದು ಪುತ್ತೂರು ಒಂದು ಕಾರ್ಯಕ್ರಮ ಆಗ್ತದೆ. ಅಲ್ಲಿ 30 ಪಟ್ಟು ಏನು ಇದೆ ಪರಿಹಾರ ಇದೆ, ಅದು 30 ಪಟ್ಟುವರೆಗೆ ಕೊಡ್ಬೇಕು ಅಂತ ಹೇಳೋದನ್ನ ಅದೇ ಅಧಿಕಾರಿ ಹೇಳಿರ್ತಾರೆ. ಆ ಅಧಿಕಾರಿಯೇ ಈಗ ಕೋಲಾರಕ್ಕೆ ವರ್ಗಾವಣೆ ಆಗಿದ್ದಾರೆ. ಆ ಇದು ಏನು ಅಂದ್ರೆ ಸೆಪ್ಟೆಂಬರ್ ಅಲ್ಲಿ ಅವರು ಕೊಟ್ಟ ವರದಿ ಮತ್ತು ಈಗ ಡಿಸೆಂಬರ್ ಅಲ್ಲಿ ಬಂದ ವರದಿ ಅಜಗಜಾಂತರ ವ್ಯತ್ಯಾಸಗಳಿದೆ.
ಅದೇ ನಾನು ಅದನ್ನ
ಬಂದ ಪರಿಹಾರ ಡಿಸೆಂಬರ್ ಒಂದು ಪರಿಹಾರ
ಪರಿಹಾರ
ನಾನು ಹಾಗೆ ಹೇಳಿದ್ದನ್ನೇ ವರದಿಯನ್ನು ಮಾಡಿಸ್ಕೊಂಡಿದ್ದಾರೆ ವಿಮಾ ಕಂಪನಿ.
ಅಲ್ಲ ಇರ್ಬೋದು, ನನಗೂ ಸಂಶಯ ಇದೆ.
ಈಗ ಅಧಿಕಾರಿ ಕೂಡ ಯಾರು ಈಗ ಇರುವ ಅಧಿಕಾರಿ ಕೂಡ ಸರಿಯಾಗಿ ಫೋನ್ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಕರೆಕ್ಟ್. ನಾನೇ ಡೆಪ್ಟಿ ಡೈರೆಕ್ಟರಿಗೆ ಹಾರ್ಟಿಕಲ್ಚರ್ ಮಾಡುವಾಗ, ಸರ್ ನಾನು ಮಡಿಕೇರಿಯಲ್ಲಿದ್ದೇನೆ, ನಾನು ಬಂದ ಮೇಲೆ ನಿಮ್ಗೆ ಹೇಳ್ತೇನೆ, ಹಾಗೆ ಹೇಳ್ತೇನೆ, ಹೀಗೆ ಹೇಳ್ತೇನೆ, ಜಾರಿಗೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಕೂಡ. ಅಂದ್ರೆ ಒಟ್ಟು ನಮಗೂ ಇದು ಕೂಡ ಇದರಲ್ಲಿ ಸಂಶಯಗಳು ಬರ್ತಾ ಇದೆ.
ಈಗ ಭವಿಷ್ಯದಲ್ಲಿ ಈಗ ಈ ಹವಾಮಾನ ಆಧಾರಿತ ಯೋಜನೆಯಿಂದ ಲಾಸ್ಟ್ ಇಯರ್ ಆಗಿತ್ತು, ಅಡಿಕೆಯನ್ನ ಹೊರಗಾಕ್ತಾರೆ ಅಂತ ಹೇಳಿ ಕೆಲವೆಲ್ಲ ರೈತರ ಹೋರಾಟ ಆಯಿತು, ಸದನದಲ್ಲಿ ಉಳಿಸಿಕೊಂಡಿಲ್ಲ. ಇದು ಈ ತರ ಆದ್ರೆ ಇನ್ನು ನಿಧಾನವಾಗಿ ಅಡಿಕೆಯನ್ನು ಅದರಿಂದ ಹೊರಗಿಡೋ ಸಾಧ್ಯತೆ ಇಲ್ಲ ಅಂತ ಹೇಳಿಕ್ಕೆ ಆಗುದಿಲ್ಲ.
ಆದ್ರೂ ಆಗುದಿಲ್ಲ. ನಮ್ದು ಪಾರಂಪರಿಕ ಬೆಳೆ ಅಡಿಕೆ, ಅದು ನಾವು 10 ವರ್ಷ 15 ವರ್ಷ ಹಿಂದೆ ಬೆಳೆದಂತಲ್ಲ, ನೂರಾರು ವರ್ಷದ ಇತಿಹಾಸ ಇದೆ ಅದಕ್ಕೆ. ಈಗ ಅದನ್ನೊಂದು ಕಮರ್ಷಿಯಲ್ ಕ್ರಾಪ್ ಆಗಿ ಬೆಳೀತಾ ಇದ್ದೇವೆ. ಹಿಂದೆ ನಾವು ಬೇರೆ ಬೇರೆ ವಿಚಾರಕ್ಕೋಸ್ಕರ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅದನ್ನು ಬಳಕೆ ಮಾಡ್ತಾ ಇದ್ದೇವೆ. ಹಾಗೆ ಬರ್ಲಿಕ್ಕಿಲ್ಲ, ಯಾಕಂದ್ರೆ ಈಗ ಅದಕ್ಕೆ ಬೇಕಾಗಿ ನಮ್ಮಲ್ಲಿ ನೂರಾರು ಸಾವಿರಾರು ಸಹಕಾರ ಸಂಘಗಳು ಇವತ್ತು ಅಡಿಕೆಯನ್ನೇ ನಂಬಿ ಇವತ್ತು ವ್ಯವಹಾರ ಮಾಡ್ತಾ ಇವೆ. ಅರ್ಥ ಇದೆ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಹತ್ತಾರು ಇದೆ. 3,500 ಕೋಟಿ ಟರ್ನ್ ಓವರ್ ಮಾಡುವಂತ ಕ್ಯಾಂಪ್ಕೋ ಇದೆ. 3,500 ಕೋಟಿ ಅಡಿಕೆಯ ಇದರಲ್ಲೇ ವ್ಯವಹಾರ ಮಾಡುವಂತ ಕ್ಯಾಂಪ್ಕೋದಂತ ಸಂಸ್ಥೆಗಳು ನಮ್ಮ ಬಹುರಾಜ್ಯದ ಮಲ್ಟಿ ಸ್ಟೇಟ್ ಕೋಆಪರೇಟಿವ್ ಸೊಸೈಟಿಗಳು ಇದೆ.